ಅನಾಮಧೇಯ ವ್ಯಕ್ತಿಗಳು ಕರೆ ಮಾಡಿ ಕ್ರೆಡಿಟ್ ಕಾರ್ಡ್ ಬೇಕಾ, ಲೋನ್ ಬೇಕಾ, ನಿಮ್ಮ ಹಣವನ್ನ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿ ಎರಡು ಪಟ್ಟು ಜಾಸ್ತಿ ಮಾಡಬೇಕಾ ಅಂತ ಕೇಳುವಾಗ ಸ್ವಲ್ಪ ಯಾಮಾರಿದ್ರೂ ವಂಚಿಸುವ ಪ್ರಕರಣಗಳು ಜಾಸ್ತಿ ಆಗ್ತಾ ಇವೆ. ಅದರಲ್ಲೂ ಏರ್ಟೆಲ್ ಗ್ರಾಹಕರಿಗೆ ಸುಮಾರು ಇನ್ನೂರ ಎಪ್ಪತ್ತೈದು ಕೋಟಿ ಬಾರಿ ಸ್ಪ್ಯಾಮ್ ಕರೆಗಳನ್ನ ಮಾಡಲಾಗಿದ್ದು, ಇದರ ವಿರುದ್ಧ ಹೋರಾಡಲು ಕಂಪನಿಯು ಹೊಸ ವ್ಯವಸ್ಥೆಯನ್ನ ಅಳವಡಿಸಿಕೊಂಡಿದೆ. ಏರ್ಟೆಲ್ ಕಂಪನಿಯು ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ಸ್ಪ್ಯಾಮ್ ಕರೆಗಳನ್ನ ಗುರುತಿಸಲು ಎಐ ಆಧಾರಿತ ಟೂಲ್ ಬಳಸಲು ಆರಂಭಿಸಿತು. ಇದಾದ ಬಳಿಕ ಗ್ರಾಹಕರಿಗೆ ಇನ್ನೂರ ಎಪ್ಪತ್ತೈದು ಕೋಟಿ ಬಾರಿ ಸ್ಪ್ಯಾಮ್ ಕರೆಗಳನ್ನ ಮಾಡಲಾಗಿದೆ ಅನ್ನೋದನ್ನ ಎಐ ಪತ್ತೆ ಹಚ್ಚಿದೆ. ಅಂದ್ರೆ ಒಂದು ಸೆಕೆಂಡ್ಗೆ ಸರಾಸರಿ ಸಾವಿರದ ಐನೂರ ಅರವತ್ತು ಸ್ಪ್ಯಾಮ್ ಕರೆಗಳನ್ನ ಮಾಡಲಾಗಿದೆ. ಹಾಗಾಗಿ ಏರ್ಟೆಲ್ ಈಗ ಸ್ಪ್ಯಾಮ್ ಕರೆಗಳ ವಿರುದ್ಧ ಸಮರ ಸಾರಿದೆ. ಹೌದು, ಏರ್ಟೆಲ್ ಕಂಪನಿಯ ಎಐ ಆಧಾರಿತ ಟೂಲ್ ಈಗ ಜನರಿಗೆ ಸ್ಪ್ಯಾಮ್ ಕರೆಗಳ ಕುರಿತು ಜಾಗೃತಿ ಮೂಡಿಸಲಿದೆ. ಸ್ಪ್ಯಾಮ್ ಕರೆಗಳನ್ನ ಸ್ವೀಕರಿಸದೇ ಇರೋದು, ಸ್ವಲ್ಪ ಯಾಮಾರಿದ್ರೂ ಮೋಸ ಮಾಡುವ ಕುರಿತು ಮಾಹಿತಿ ಒದಗಿಸುವ ವ್ಯವಸ್ಥೆಯನ್ನ ಕಂಪನಿ ಅಳವಡಿಸಿಕೊಂಡಿದೆ. ಇದರಿಂದಾಗಿ ಗ್ರಾಹಕರು ಸ್ಪ್ಯಾಮ್ ಕರೆಗಳ ಕುರಿತು ಎಚ್ಚರಿಕೆಯಿಂದ ಇರಲಿದ್ದಾರೆ ಅನ್ನೋದು ಕಂಪನಿಯ ವಿಶ್ವಾಸವಾಗಿದೆ. ಸ್ಪ್ಯಾಮ್ ಕರೆಗಳನ್ನ ಯಾರಾದ್ರೂ ಮಾಡಿದ್ರೆ ಕೂಡಲೇ ಆ ಗ್ರಾಹಕರಿಗೆ ಮೆಸೇಜ್ ಕಳುಹಿಸುವ ವ್ಯವಸ್ಥೆಯನ್ನ ಮಾಡಲಾಗಿದೆ. ಎಐ ತಂತ್ರಜ್ಞಾನದ ಮೂಲಕ ಜನರಿಗೆ ಜಾಗೃತಿ ಮೂಡಿಸಲಾಗುತ್ತೆ. ಅದರಲ್ಲೂ ಕನ್ನಡ, ಹಿಂದಿ, ಬೆಂಗಾಲಿ, ಉರ್ದು, ಗುಜರಾತಿ, ತೆಲುಗು, ತಮಿಳು ಸೇರಿ ಆಯಾ ಪ್ರಾದೇಶಿಕ ಭಾಷೆಗಳಲ್ಲಿಯೇ ಜನರಿಗೆ ಎಸ್ಎಂಎಸ್ ಮೂಲಕ ಜಾಗೃತಿ ಮೂಡಿಸಲಾಗ್ತಾ ಇದೆ.